ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಬಸಳೆ ಉಪಯೋಗಿಸಿಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ತುಂಬ ಸರಳವಾಗಿ ಮಾಡುವಂಥ ರೆಸಿಪಿ. ಅಂದರೆ ನಾರ್ಮಲ್ ನಾವಿದರಲ್ಲಿ ಸಾಂಬಾರು ಪಲ್ಯ ಎಲ್ಲ ಮಾಡ್ತೀವಿ, ಆದರೆ ಈ ರೀತಿ ಎಲ್ಲ ಮಾಡೋದು ಸ್ವಲ್ಪ ಕಡಿಮೆನೆ. ಆದರೆ ಬಸಳೆ ಸೊಪ್ಪು ಸಿಕ್ಕಿದ್ರೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಇಲ್ಲಿ ನಾನು ಬಸಳೆ, ಇದಕ್ಕೆ ಈ ರೆಸಿಪಿಗೆ ನಮಗೆ ಬಸಳೆ ಸೊಪ್ಪು ಮಾತ್ರ ಸಾಕು, ಅದರ ದಂಟು ಬೇಡ. ಸೊಪ್ಪು ಮಾತ್ರ ಮೊದಲು ಇದನ್ನು ಕೊಯ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೆಗಿಬೋದು. ನೋಡಿ, ನಾನು ಈ ರೀತಿ ಸೊಪ್ಪು ಮಾತ್ರ ಕಲೆಕ್ಟ್ ಮಾಡ್ತಾ ಇರೋದು, ಸೊಪ್ಪು ಮಾತ್ರ ಸಾಕು. ನೋಡಿ, ಚೆನ್ನಾಗಿ ಬೆಳೆದಿರುವಂತಹ ಬಸಳೆ ಸೊಪ್ಪು ಇದು. ನೋಡಿ, ಇದರಲ್ಲಿ ಸೊಪ್ಪು ಮಾತ್ರ ಕೊಯ್ತಾ ಇದ್ದೀನಿ ನೋಡಿ ಈ ರೀತಿ. ಅಂದರೆ ಈ ರೆಸಿಪಿ ನಮಗೆ ತುಂಬ ಸರಳವಾಗಿ ಮಾಡ್ಬೋದು, ತಟ್ಟಂತ ಮಾಡ್ಬೋದು. ಟೇಸ್ಟು ಅದೇ ರೀತಿ ಅದ್ಭುತವಾಗಿರುತ್ತೆ, ರುಚಿ ಒಳ್ಳೆ ಕ್ರಂಚಿಯಾಗಿ ಸೂಪರಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ನಿಮ್ಗೆ ಎಷ್ಟು ಸೊಪ್ಪು ಬೇಕೋ ಅಷ್ಟೆಲ್ಲ ಕೊಯ್ದು ರೆಡಿ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸೊಪ್ಪು ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ಕಟ್ ಮಾಡಿದರೆ ಸಾಕು, ದಪ್ಪಕ್ಕೆ ಮಾಡೋದು ಬೇಡ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ಅದೇ ರೀತಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇರೋದು. ಒಂದು ಈರುಳ್ಳಿ ಸಾಕು. ಮೊದಲು ಈ ಬಸಳೆ ಮತ್ತು ಈರುಳ್ಳಿ ಮೊದಲು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಆ ಈರುಳ್ಳಿಯ ನೀರೆಲ್ಲ ಬಿಟ್ಟು ಬರಬೇಕು, ಟೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನ್. ಆಮೇಲೆ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹುಡಿ, ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಮೆಣಸಿನ ಹುಡಿ, ಕಾಲು ಟೀ ಸ್ಪೂನ್ ಜೀರಿಗೆ ಹುಡಿ, ಆಮೇಲೆ ಕಾಲು ಟೀ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಬಿಟ್ಟದು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮೊದಲು ಇದನ್ನೆಲ್ಲ ಕೂಡ ಈ ಬಸಳೆ ಸೊಪ್ಪು ಜೊತೆ ಮಿಕ್ಸ್ ಮಾಡಬೇಕು ಈ ರೀತಿ. ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇಲ್ಲಿ ನಿಮಗೆ ಸ್ವಲ್ಪ ನೀರಾಗ್ಬಿಟ್ರೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಸೇರಿಸ್ಬೋದು. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರಬೇಕು. ಕೈಯಲ್ಲಿ ಈ ರೀತಿ ತೆಗೆಯುವಾಗ ಈ ಟೆಕ್ಸ್ಚರಿಗೆ ಬಂದರೆ ಸಾಕು. ನೆಕ್ಸ್ಟ್ ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದ್ರಾಯ್ತು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಅದನ್ನು ಶೇಪ್ ಕೊಡಬೇಕಾದ ಅವಶ್ಯಕತೆ ಏನಿಲ್ಲ, ಜಸ್ಟ್ ಕೈಯಲ್ಲಿ ತೆಗೆದ್ಬಿಟ್ಟು ಫ್ರೀಯಾಗಿ ಹಾಕ್ಬಿಟ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಬಿಟ್ರೆ ಆಯ್ತು. ಇನ್ನು ಎರಡು ಬದಿ ಕೂಡ ಇದನ್ನು ಫ್ರೈ ಮಾಡ್ಕೊಳ್ಳಿ. ಎಲ್ಲ ಕ್ರಂಚಿಯಾಗಿ ಬರಬೇಕು, ಆದ ಕಾರಣ ಎರಡು ಬದಿ ಕೂಡ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಇದು ಫ್ರೈ ಆಗಿದೆ, ಸಾಕು. ನಾನಿಲ್ಲಿ ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ bajji ಕೂಡ ರೆಡಿ ಮಾಡಬೇಕು. ನಾನೆಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು.
ಒಳ್ಳೆ ಕ್ರಂಚಿಯಾಗಿ ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇರುತ್ತೆ. ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ, ಇಲ್ಲಿ ಬಸಳೆ ಸೊಪ್ಪು ಉಪಯೋಗಿಸಿ ಮಾಡಿರುವಂತಹ bajji, ಬಿಸಿ ಬಿಸಿ ಕ್ರಂಚಿ ಆಗಿರುವಂತಹ bajji ಇಲ್ಲಿ ರೆಡಿ ಆಗಿದೆ. ಇದನ್ನು ಹಾಗೆ ತಿನ್ಬೋದು ಅಥವಾ ಚಟ್ನಿ ಸಾಸ್ ಜೊತೆ ಬೇಕಿದ್ರು ಅದ್ಬಿಟ್ಟು ತಿನ್ಬೋದು, ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ವೇಳೆ ಈ ವಿಡಿಯೋ ಪೇ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.